Friends, T E T call ಮಾಡಿದಾರಲ್ವಾ, so T E T call ಮಾಡಿದ್ದಾರೆ. ಸೊ ನಿಮಗೆ ಅರ್ಹತಾ ಪ್ರಮಾಣ ಪತ್ರದಲ್ಲಿ ನೋಡಿ, ಸೊ ಯಾವುದೇ ರೀತಿ ತಿದ್ದುಪಡಿ ಲಾಸ್ಟ್ ಇಯರೆಲ್ಲ ತಿದ್ದುಪಡಿ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದರು. ಬಟ್ ಈ ಈ ಇಯರು ಯಾವುದೇ ರೀತಿ ತಿದ್ದುಪಡಿ ಮಾಡೋಕ್ಕೆ ಅವಕಾಶ ಕೊಟ್ಟಿಲ್ಲ. ನೀವೇನು ಅಪ್ಲಿಕೇಶನ್ ಫಾರ್ಮಲ್ಲಿ ಫಿಲ್ ಮಾಡಿರ್ತೀರೋ ಸೊ ಅದೇ ನಿಮ್ಮದು ಸರ್ಟಿಫಿಕೇಟಲ್ಲಿ ಬರುತ್ತೆ. ಓಕೆ, ನೀವೇನು ಫಿಲ್ ಮಾಡಿರ್ತೀರೋ ನಿಮ್ಮ ಮಾರ್ಕ್ಸ್ ಕಾರ್ಡಲ್ಲಿ ನಿಮ್ಮದು ಟಿ ಇ ಟಿ ಪಾಸ್ ಆದರೆ ಮಾರ್ಕ್ಸ್ ಕಾರ್ಡ್ ಬರುತ್ತಲ್ವ, ಅದೇ ಅದೇ ಬರುತ್ತೆ. ಓಕೆ, ಹಾಗಾಗಿ ನೀವೇನು ಮಾಡಬೇಕು, ಸಬ್ಮಿಟ್ ಮಾಡೋಕ್ಕಿಂತ ಮುಂಚೆ ಏನು ಮಾಡಬೇಕಪ್ಪ ಅಂದರೆ, ಸೊ ನೀವು ಒಂದು ಸಲ ವೇರಿಫೈ ಮಾಡಿಕೊಂಡು ಫೀಸ್ ಕಟ್ಟೋಕ್ಕಿಂತ ಮುಂಚೆ ವೇರಿಫೈ ಮಾಡಿಕೊಂಡು ತದನಂತರ ನೀವು ಅದನ್ನು ಸಬ್ಮಿಟ್ ಮಾಡಬೇಕು. ಫೀಸ್ ಕಟ್ಟಾದಮೇಲೆ ನೀವು ಸಬ್ಮಿಟ್ ಮಾಡೋಕ್ಕೆ ಬರೋದಿಲ್ಲ. ಓಕೆ, ಫೀಸ್ ಕಟ್ಟಾದಮೇಲೆ ಏನಾದರೂ ತಪ್ಪಿದ್ದರೆ ಸಬ್ಮಿಟ್ ಅಂದರೆ ಮತ್ತೆ ತಿದ್ದುಪಡಿ ಮಾಡೋಕ್ಕೆ ಬರೋದಿಲ್ಲ. ಹಾಗಾಗಿ ಸಬ್ ಫೀಸ್ ಕಟ್ಟೋಕ್ಕಿಂತ ಮುಂಚೆನೇ ನೀವೇನೇ ತಿದ್ದುಪಡಿ ಇದ್ದರೂ ಮಾಡ್ಕೋಬೇಕು. ಓಕೆನಾ? ಸೊ ಅರ್ಹತೆ ಪ್ರಮಾಣ ಪತ್ರದಲ್ಲಿ ಯಾವುದೇ ಬದಲಾವಣೆಗೆ ಅವಕಾಶ ಇರೋದಿಲ್ಲ, ಇದನ್ನು ನೆನ್ಪಿಟ್ಕೊಳ್ಳಿ. ಓಕೆನಾ? ನೆನ್ಪಿಟ್ಕೊಂಡು ಅಪ್ಲಿಕೇಶನ್ನ ಹಾಕಿ. ಓಕೆನಾ? ನೆಕ್ಸ್ಟು ಇವಾಗ ನೋಡ್ತಾ ಹೋಗಿ, ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ಟಿ ಟಿ ಎಲ್ಲ ಟಿ ಟಿಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ರೀತಿಯ ಬುಕ್ಸ್ಗಳು ಕೂಡ ಅವೈಲೇಬಲ್ ಇದೆ. ಅದೇ ರೀತಿ ಬೇರೆ ಬುಕ್ಸ್ಗಳು ಕೂಡ ಅವೈಲೇಬಲ್ ಇದೆ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜ್ ಇರೋದಿಲ್ಲ. ಈಗ ನೆಕ್ಸ್ಟ್ ವೀಡಿಯೋನ ಕಂಟಿನ್ಯೂ ಮಾಡೋಣ, ನೋಡ್ತಾ ಹೋಗೋಣ ಏನೇನಿದೆ ಅಂತ. ಹಾಯ್ ಫ್ರೆಂಡ್ಸ್, ನೋಡಿ ಟಿ ಇ ಟಿ ಕಾಲ್ ಮಾಡಿದ್ದಾರೆ. ಸೊ ಎಲ್ರಿಗೂ ಗೊತ್ತಿದೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕರ್ನಾಟಕ ಶಿಕ್ಷಕರ ಅರ್ಹತಾ ಕೆ ಆರ್ ಟಿ ಟಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪರೀಕ್ಷೆಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ಅಭ್ಯರ್ಥಿಗಳಿಗೆ ಸೂಚನೆಯನ್ನು ಕೂಡ ನೀಡಿದ್ದಾರೆ. ಸೊ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದುಬಿಟ್ಟು ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಿರುತ್ತೆ. ಸೊ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ. ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಿರುತ್ತೆ. ಸೊ ಏಪ್ರಿಲ್ ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಅರ್ಜಿ ಸಲ್ಲಿಸೋಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಸೊ ವೆಬ್ಸೈಟ್ ಬಂದುಬಿಟ್ಟು school education Karnataka government in ಅಂತ ಇದೆ. ಆ ವೆಬ್ಸೈಟಲ್ಲಿ ನೀವು ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಏನಾದರೂ ನಿಮಗೆ ತೊಂದರೆ ಅಥವಾ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ, ಅಂದರೆ ಲೈಕ್ ಪ ಲೈಕ್ ಟಿ ಟಿಗೆ ಸಂಬಂಧಪಟ್ಟಿರೋಂಗೆ ಪ್ರಾಬ್ಲಮ್ ಇದ್ದರೆ, ಓಕೆ, ನೀವು ಅಲ್ಲಿ ಸ್ಕ್ರೀನಲ್ಲಿ ಕಾಣಿಸ್ತಿದೆ ಆ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ಓಕೆನಾ? ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ಆ ನಾವು ಟಿ ಇ ಟಿ ಬಗ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ಆ ನಂಬರ್ಗೆ ಕಾಲ್ ಮಾಡ್ಬೋದು. ಇನ್ನು ಅರ್ಹ ಅಭ್ಯರ್ಥಿಗಳನ್ನು ಅರ್ಜಿಯನ್ನು ಸಲ್ಲಿಸಲು ನಿಗದಿ ನಿಗದಿಸಿದ ಕೊನೆಯ ದಿನಾಂಕದವರೆಗೆ ಕಾಯದೆ ಮುಂಚಿತವಾಗಿ ಅರ್ಜಿಯನ್ನು ಸಲ್ಲಿಸಬೇಕು. ಓಕೆನಾ? ಅಂದರೆ ಕ ಲಾಸ್ಟ್ ಟೈಮ್ವರೆಗೂ ಯಾಕೆ ಕಾಯಬಾರ್ದು ಅಂದರೆ ಕೆಲವೊಂದು ಸರ್ತಿ ಸರ್ವರ್ ಬ್ಯುಸಿ ಬರ್ತಾ ಇದೆ, ಹಾಗಾಗಿ ಲಾಸ್ಟ್ವರೆಗೂ ಕಾಯಕ್ಕೆ ಹೋಗಬಾರ್ದು. ಇನ್ನು ಅಭ್ಯರ್ಥಿಗಳು ಅರ್ಜಿಯನ್ನು ಭರ್ತಿ ಮಾಡುವ ಸಮಯದಲ್ಲಿ ವಿದ್ಯುತ್ ಕಡಿತಗೊಂಡಲ್ಲಿ ಇತರೆ ತಾಂತ್ರಿಕ ತೊಂದರೆಗಳನ್ನು ಉಂಟಾದಲ್ಲಿ ಮತ್ತೆ ಅರ್ಜಿಯನ್ನು ಭರ್ತಿ ಮಾಡುವ ಕಾರ್ಯವನ್ನು ಮುಂದುವರಿಸಲು ಅವಕಾಶ ಕಲ್ಪಿಸಲಾಗಿದೆ. ಸೊ ಅರ್ಜಿಯನ್ನು ಭರ್ತಿ ಮಾಡಿರುವ ಅಭ್ಯ ಮಾಹಿತಿಗಳು ದೋಷಪೂರಿತ ಅಥವಾ ತಪ್ಪು ಮಾಹಿತಿಗಳನ್ನು ಒಳಗೊಂಡಿದ್ದಲ್ಲಿ ಅಭ್ಯರ್ಥಿಗಳೇ ಸಂಪೂರ್ಣವಾಗಿ ಜವಾಬ್ದಾರರಾಗಿರುತ್ತಾರೆ. ನೋಡಿ, ಹಾಗಾಗಿ ಏನು ಕೂಡ ತಪ್ಪು ಮಾಡಬೇಡಿ. ಓಕೆ, ಮತ್ತೊಂದು ಸಲ ವೇರಿಫೈ ಮಾಡಿ. ಓಕೆ, ನಿಮ್ಮ ಮಾರ್ಕ್ಸ್ ಎಲ್ಲ ಕರೆಕ್ಟ್ ಇದನ್ನು ನೋಡಿಕೊಂಡು ನೀವು ಇದು ಮಾಡಬೇಕು. ಚಲನ್ ಮೂಲಕ ಅರ್ಜಿ ಶುಲ್ಕ ಪಾವತಿಸಲು ಹದಿನಾರು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬ್ಯಾಂಕ್ ಅವಧಿಯವರೆಗೆ ಅವಕಾಶ ಇರುತ್ತದೆ.
ಇನ್ನು ಅರ್ಜಿ ಶುಲ್ಕವನ್ನು ಆನ್ಲೈನ್ ಮೂಲಕ ಅಂದರೆ internet banking, credit card, debit card, okay, challan, okay, ಈ ಮೂಲಕ ನೀವು ಪಾವತಿಸಬೇಕು. ಇನ್ನು ಚಲನ್ ಮೂಲಕ ಶುಲ್ಕ ಪಾವತಿಸುವವರು ಚಲನನ್ನು ಡೌನ್ಲೋಡ್ ಮಾಡಿಕೊಂಡು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಬ್ಯಾಂಕ್ನಲ್ಲಿ ಅರ್ಜಿ ಪಾವತಿಸುವುದು. Okay, State Bank of India ಅಂತ ಕೊಟ್ಟಿದ್ದಾರೆ. ಚಲನ್ನ ಡೌನ್ಲೋಡ್ ಮಾಡಿಕೊಂಡು ನಿಮ್ಮದು ಎ ಟಿ ಎಮ್ ಕಾ ಎ ಟಿ ಎಮ್ ಕಾರ್ಡ್, ಇವಾಗ ಡೆಬಿಟ್ ಆ್ಯಂಡ್ ಕ್ರೆಡಿಟ್ ಕಾರ್ಡು ಎಲ್ಲರ ಹತ್ರ ಕೂಡ ಇರುತ್ತೆ. ಸೊ ಇದೇನು ಅವಶ್ಯಕತೆ ಇಲ್ಲ ಅಂದ್ಕೊಳ್ತೀನಿ. ನೆಕ್ಸ್ಟು ಇಂಟರ್ನೆಟ್ ಕ್ಯಾಶ್ ಅನ್ನು ತಪ್ಪಿಸಲು ನಿಗದಿಸಿದ ಕೊನೆಯ ದಿನಾಂಕದವರೆಗೆ ಕಾಯದೆ ಮುಂಚಿತವಾಗಿ ಏನು ಮಾಡಬೇಕು, ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಓಕೆನಾ? ಇನ್ನು ಸಬ್ಮಿಟ್ ಮಾಡುವ ಮೊದಲು ತನ್ನ ಅರ್ಜಿಯನ್ನು ಮಾಹಿತಿಗಳನ್ನು ತಿದ್ದುಪಡಿ ಮಾಡಬಹುದು ಮಾಡಬಹುದು. ಆದ್ದರಿಂದ ಅಭ್ಯರ್ಥಿಗಳು ಶುಲ್ಕ ಪಾವತಿಸಿ ಸಬ್ಮಿಟ್ ಮಾಡುವ ಮೊದಲು ಅರ್ಜಿಯಲ್ಲಿನ ಮಾಹಿತಿಯನ್ನು ಜಾಗರೂಕತೆ, ಅಂದರೆ ಶುಲ್ಕ ಪಾವತಿಸೋದಕ್ಕಿಂತ ಮೊದಲು ನೀವೇನು ಮಾಡ್ಬೋದು, ಸೊ ಅರ್ಜಿಯನ್ನು ಸ ಏನಾದರೂ ತಪ್ಪಿದ್ದರೆ ನೀವು ಸ ಅದಕ್ಕಿಂತ ಮುಂಚೆ ಏನು ಮಾಡ್ಬೋದು, ಅದನ್ನು ವೇರಿಫೈ ಮಾಡ್ಬೋದು. ತಪ್ಪಿದರೆ ಮತ್ತೆ ಅದನ್ನು ತಿದ್ದುಪಡಿ ಮಾಡಿ ಮತ್ತೆ ನೀವು ಸಬ್ಮಿಟ್ ಮಾಡ್ಬೋದು. ಇನ್ನು ಅಭ್ಯರ್ಥಿಯು ಶುಲ್ಕ ಪಾವತಿಸಿ ಅರ್ಜಿಯನ್ನು ಒಮ್ಮೆ ಸಬ್ಮಿಟ್ ಮಾಡಿದ ಮೇಲೆ ಯಾವುದೇ ಮಾಹಿತಿಗಳನ್ನು ಭರ್ತಿ ಮಾಡಲು, ತಿದ್ದುಪಡಿ ಮಾಡಲು ಅವಕಾಶ ಇರುವುದಿಲ್ಲ. ಹಾಗಾಗಿ ನೀವು ಕ ಎಚ್ಚರಿಕೆಯಿಂದ ಅಪ್ಲಿಕೇಶನ್ನ ಹಾಕಬೇಕು. ಓಕೆನಾ? ಸೊ ಇದಿಷ್ಟು ಕೂಡ ಟಿ ಇ ಟಿಗೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿ. ಸೊ ಅದೇ ರೀತಿ ಎಲ್ಲ ಟಿ ಇ ಟಿ ಬುಕ್ಸು ಕೂಡ ಅವೈಲಬಲ್ ಇದೆ. ಸೊ ನೀವು ಆನ್ಲೈನಿಗೆ ಕೋಚಿಂಗ್ ಬೇಕಾದರೂ ಸೇರ್ಬೋದು. ತೌಸಂಡ್ ಫೈವ್ ಹಂಡ್ರೆಡ್ ಇದೆ. ಇದರಲ್ಲಿ ಏನೇನು ಕೊಡ್ತೀವಿ ಅಂದರೆ, okay, six to tenth notes ಇರುತ್ತೆ. ಅದೇ ರೀತಿ ಕನ್ನಡ, ಇಂಗ್ಲೀಷ್, ಸೈಕಾಲಜಿ ನೋಟ್ಸ್ ಇರುತ್ತೆ, ಮತ್ತು ಆನ್ಲೈನ್ ಕ್ಲಾಸ್ ಇರುತ್ತೆ, ಟೆಸ್ಟ್ ಇರುತ್ತೆ. ಸೊ ಅದೇ ರೀತಿ ಟಿ ಇ ಟಿ ಬುಕ್ಸು ಕೂಡ ಅವೈಲಬಲ್ ಇದೆ. ಸೊ ನಮ್ಮ ಸ್ಕ್ರೀನಲ್ಲಿ ಕಾಣಿಸ್ತಿರೋ ನಂಬರ್ಗೆ ಕಾಲ್ ಮಾಡಿ. ಟಿ ಇ ಟಿ ಮತ್ತು ಅದರ ಎಲ್ಲ ಬುಕ್ಸು ಕೂಡ ಅವೈಲೇಬಲ್ ಇದೆ. ಸೊ ನಾನೀಗ ಆ ಬುಕ್ಸನ್ನು ಕೂಡ ಶೋ ಮಾಡ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗ್ಬೋದು. ಓಕೆನಾ? ಟಿ ಇ ಟಿ ಈ ರೀತಿ ಬರುತ್ತೆ, ಯೂಸರ್ ಮತ್ತು ಪಾಸ್ವರ್ಡ್ ನೇಮ್ ಬರುತ್ತೆ. ಓಕೆ, ಸೊ ಏನೇನು ಬರುತ್ತೆ ನೋಡ್ಕೊಳ್ಳಿ. So candidate name, Aadhaar card, confirm Aadhaar card number, mobile number, email, okay, password, create password, okay, ಈ ರೀತಿ ಬರುತ್ತೆ. ನೆಕ್ಸ್ಟು ಸೊ ನಿಮ್ಮ ಲಾಗಿನ್ ಆದಮೇಲೆ, ಕ್ರಿಯೇಟ್ ಆದಮೇಲೆ ನಿಮ್ಮ ನೇಮ್ ಬರುತ್ತೆ, father name, date of birth, category, address, okay, D ಮತ್ತು ಡಿಸ್ಟ್ರಿಕ್ಟ್ ಯಾವುದು, ಎಲ್ಲಿ ಎಕ್ಸಾಮ್ ಬರೀತೀರಾ, ಓಕೆ, ಇನ್ನು ರಿಲೀಜಿಯನ್ನು, ಕ್ಯಾಸ್ಟು, ಸ್ಟೇಟು, ಪಿನ್ ಕೋಡು, ಇದನ್ನು ಒಂದು ಶೀಟಲ್ಲಿ ಬರ್ಕೊಂಬಿಡಿ. ಸೊ ಅವಾಗ ಮಾತ್ರ ನಿಮ್ಗೆ ಎಲ್ಪ್ ಆಗುತ್ತೆ. ಓಕೆನಾ? ಇನ್ನು ನೀವು ಎಷ್ಟೆಷ್ಟು ಮಾರ್ಕ್ಸ್ ತೆಗ್ದೀರಾ, ಸೊ ಅದನ್ನು ಕೂಡ ಬರ್ಕೊಳ್ಳಿ. ಡಿಗ್ರಿಯಲ್ಲಿ ಎಷ್ಟು, ಓಕೆ, ಫೋಟೋ ಫೋಟೋ ಮತ್ತು ಸಿಗ್ನೇಚರು, ಪ್ರತಿಯೊಂದೂ ಸೈನ್ ಸಿಗ್ನೇಚರು, ಓಕೆ, ಪ್ರತಿಯೊಂದನ್ನು ಕೂಡ ನೀವು ಬರೆದಿಟ್ಕೊಂಡು ರೆಡಿ ಮಾಡ್ಕೊಳ್ಳಿ. ಮಾರ್ಕ್ಸು ಬಿ ಎಡಲ್ಲಿ ಬಿ ಎಡಲ್ಲಿ ಇರ್ತಕ್ಕಂಥ ಮಾರ್ಕ್ಸು, ಓಕೆ, ಇದೆಲ್ಲದನ್ನು ರೆಡಿ ಮಾಡ್ಕೊಳ್ಳಿ. ಸೊ ಇದಿಷ್ಟು ಟಿ ಇ ಟಿಗೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿ. ಅರ್ಹತೆ ಪ್ರಮಾಣ ಪತ್ರದಲ್ಲಿ ಯಾವುದೇ ಬದಲಾವಣೆಗಳಿಗೆ ಅವಕಾಶವಿರುವುದಿಲ್ಲ. ಓಕೆ, ನೋಡಿ ನೋಡಿ ನೀವು ಟಿ ಇ ಟಿ ಪಾಸ್ ಆದಮೇಲೆ ಸೊ ಅರ್ಹತಾ ಪ್ರಮಾಣ ಪತ್ರ ಕೊಡ್ತಾರೆ. ಸೊ ಅದಕ್ಕೆ ಯಾವುದೇ ರೀ ಬದಲಾವಣೆಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅರ್ಜಿಯನ್ನು ನೀಡಿರುವ ಮಾಹಿತಿಯಂತೆ ಅರ್ಹತೆ ಪ್ರಮಾಣ ಪತ್ರದಲ್ಲಿ ಮುದ್ರಿಸಲಾಗುವುದು. ಆದ್ದರಿಂದ ಯಾವುದೇ ಕಾರಣಕ್ಕೂ ತಪ್ಪು ಮಾಹಿತಿಯನ್ನು ತುಂಬಬಾರದು ಅಂತ ಹೇಳ್ತಾ ಇದ್ದಾರೆ. ವಿಶೇಷ ಸೂಚನೆ ಇದು. ಸೈಬರ್ ಕೇಂದ್ರದಲ್ಲಿ ಕೆ ಅರ್ಜಿ ಸಲ್ಲಿಸುವಾಗ ಅಭ್ಯರ್ಥಿಯ ಮೊಬೈಲ್ ಸಂಖ್ಯೆ, ಇಮೇಲ್, ಆಧಾರ್ ಸಂಖ್ಯೆಗಳನ್ನು ಮಾತ್ರ ನೀಡಬೇಕು. ಯಾವುದೇ ಕಾರಣಕ್ಕೂ ಸೈಬರ್ ಕೇಂದ್ರದವರ ವಿವರಗಳನ್ನು ನೀಡಬಾರದು. ಓಕೆನಾ? ಸೊ ಇದಿಷ್ಟು ಟಿ ಇ ಟಿಗೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿ.